Welcome to Bigg Boss ಕತೆ ಮಲ್ಲಮ್ಮ ಜೊತೆ. ಸೀದಾ ಯಮಲೋಕಕ್ಕೆ ಬಂದ್ರಿ ನನ್ನ ಮಕ್ಕಳ ಅಂತ.
ಬಾಲಾಜಿ ಬಸ್ಸಿನ ಗತಿ ಇತ್ತು.
ಬಾಲಾಜಿ ಬಸ್ ಅಲ್ಲ?
ಹಾಂ, ಎಲ್ಲ ಬಾತ್ರೂಮ್ ಇತ್ತು.
ಕ್ಯಾರವನ್ ಅದು.
ಕ್ಯಾರವನ್ ರೇ.
ಹಾ, ಬಂದಿದ್ದೀರಾ ಅಂತ ಏನೋ ಒಂದು ನ್ಯೂಸ್ ಬಂತು.
ಹಾಂ ಹಾಂ, ಹೌದು, ಬಂದಿತ್ತಂತ್ರಿ, ಹೇಳಿದ್ರಂತ
ನನ್ನ ಪ್ರಕಾರ ಅದು ನಿಮ್ಮ ವೋಟಿಂಗಿಗೆ ಸ್ವಲ್ಪ ಅಯ್ಯೋ.
ಮೇಡಮ್ ರೇ.
ಹಲೋ, ಇದ ಮನೆಗೆ ಬರೋ ಟೈಮ್ ಇದಾ?
ಹಲೋ ರೀ. ಮತ್ತೆ ಏನು ಮಾಡ್ಬೇಕ್ರಿ, ಅಷ್ಟು ಬರೋದ ಬರೋದ ರೀ.
ಹಾ, ಇದು ಇದಾಕೊಳ್ಳಿ, ಸರ್ಕಾಕೊಳ್ಳಿ.
ಹಾಂ,
ಇಷ್ಟೊಂದು
ಇಷ್ಟೊಂದು ನೋಡ್ರಿ, 8 ಗಂಟೆ ತನಕ ಆಯ್ತು ರೀ.
ಅಲ್ಲ, ಊಟ ಮಾಡಿ ಫಸ್ಟ್.
ಹಾಂ
ಊಟ ಮಾಡಿದ್ರಾ?
ಹಾಂ, ಅಲ್ಲಿ ಊಟ ಮಾಡ್ದೇವ್ರಿ.
ಮತ್ತೆ ಹೇಳಿದ್ರು ಊಟ ಮಾಡಿಲ್ಲ ಅಂತ ಹೇಳಿದ್ರಲ್ಲ, ಮಾಡಿದ್ರಾ?
ಯಾರು ಹೇಳಿದ್ರಿ? ಓ
Welcome to Bigg Boss ಕತೆ ಮಲ್ಲಮ್ಮ ಜೊತೆ.
ಹಾಂ
ಒಂದು ತಿಂಗಳು ನಿಮ್ಮ ಜೊತೆ ಮಾತಾಡಿದೆ, ಬೋರ್ ಹಿಡಿದು ಬಿಟ್ಟಿತ್ತು.
ಹಾಂ, ಒಂದು ಹೌದ್ರಿ,
ಅದಕ್ಕೆ ನೀವು ಬಂದಾಗ ಬಂದಾಗ ಇನ್ನು ಬಿಡಲ್ಲ ನಿಮ್ಮನ್ನು, ಮಾತಾಡಿಸ್ತಾನೆ ಇರೋದು.
ಬಿಡಬೇಡ್ರಿ.
ಸೊ ಇವತ್ತೇನೇನಿತ್ತು?
ಗೊತ್ತೇನಿದೆ ಅದು ಹೇಳೋದ್ರಿ, ಹೇಳಿದ್ದು ಹೇಳೋದು.
ಹೇಳಿದ್ದೇ ಹೇಳೋದು.
ಹಾಂ
ಬಾಯಿ ಬಿಡಿಸಿದ್ರ ನಿಮ್ಮನ್ನ?
ಹ್ಞೂ, ಎಲ್ಲ ಬಾಯಿ ಬಿಡ್ಸೋಕೆ ಟ್ರೈ ಮಾಡಿದ್ರು, ಆಗಲಿಲ್ಲ.
ಟ್ರೈ ಮಾಡಿದ್ರು.
ನಾನೆಲ್ಲ ಚೆನ್ನಾಗೇ ಹೇಳ್ದೆ. ಅವ್ರು ಹೆಂಗೆ?
ಸೂಪರ್ ಅಲ್ವಾ?
ಹಾಂ,
ಏನೇನಿತ್ತು ಅದನ್ನ ಮಾತ್ರ ಹೇಳಿದ್ರಿ.
ಹ್ಞೂ, ಚೆನ್ನಾಗಿದ್ದದ್ದು ಹೇಳ್ದೆ ನಾನು.
ಅಲ್ವಾ?
ಎಲ್ಲರೂ ಒಳ್ಳೆಯವರು, ಎಲ್ಲರೂ ಚೆನ್ನಾಗಿದ್ರು ಎಲ್ಲ.
ಹೌದು, ಆಟ ಅಂತ ಬಂದಾಗ ಜಗಳ ಬಂದೇ ಬರುತ್ತೆ.
ಹಾಂ, ಆಟ ಅಂತ ಜಗಳ ಬಂದ ಅದು ಕೋಳಿ ಜಗಳ, ಹಂಗಂಗೆ ಜಗಳ ಆಡೋದು, ಮತ್ತು ಹಂಗಂಗೆ ಕೂಡೋದು, ಅದು ಸ್ವಲ್ಪ ಕಾಮಿಡಿ ಜಗಳ ಹೇಳ್ದೆ.
ಹೊರಗಡೆ ಎಲ್ಲರೂ ಒಳ್ಳೆಯವ್ರೆ ಅಲ್ವಾ? ಹಾ ಹಾಂ ಅದೇ ಫಸ್ಟ್ ಕರ್ಕೊಂಡೋದ್ರಲ್ಲ ಕಣ್ಣೆಲ್ಲ ಮುಚ್ಚಿಬಿಟ್ಟು, ಎಲ್ಲಿ ಕೂರಿಸಿದ್ರು?
ಹಾಂ, ನನಗೆ ಅದು ಕಣ್ಣು ಕರ್ಕೊಂಡು ಬಂದು ಅಲ್ಲಿ ಇದು ಇತ್ತು ರೀ, ಬಾಲಾಜಿ ಬಸ್ಸಿನ ಗತಿ ಇತ್ತು.
ಬಾಲಾಜಿ ಬಸ್ಸಲ್ಲ?
ಹಾಂ,
ಕ್ಯಾರವನ್ನು ಹೆಂಗೆ ಬಾಲಾಜಿ ಬಸ್ ಅಂದ್ರೆ ಯಾವ ತರ ಹೇಳಿ?
ಅದು ಮಲ್ಕೊಂಡು ಹೋಗ್ತೀವಲ್ಲ, ಆ ಸೇಮ್.
ಹಾ, ಆ ತರ ಇತ್ತಾ?
ಹಾಂ, ಹಾಂ, ಬೆಡ್ಡೆಲ್ಲ ಇತ್ತು, ಎಲ್ಲ ಬಾತ್ರೂಮ್ ಇತ್ತು.
ಬೆಡ್ ಎಲ್ಲ ಇತ್ತ ಅದ್ರಲ್ಲಿ? ಕ್ಯಾರವನ್ ಅದು.
ಕ್ಯಾರವನ್ ರೇ.
ಹಾ, ಒಳ್ಳೆ ಹೆಸರಿಟ್ರಿ ನೋಡಿ, ಬಾಲಾಜಿ ಬಸ್ಸು.
ಹಾಂ, ಬಾಲಾಜಿ ಬಸ್ ಅಲ್ಲಿ ಕುಂದಿರ್ಸಿದ್ರು.
ಓಕೆ, ಅಲ್ಲಿ ಕೂರ್ಸಿದ್ರಾ?
ಹಾಂ
ಓಕೆ. ನೋಡಿ, ನಾವು ಒಂದಿನ ವಿಡಿಯೋದಲ್ಲಿ ಮಾತಾಡುವಾಗ ನಾನು ಶೂಟಲ್ಲಿದ್ದೀನಿ, ಕ್ಯಾರವನಲ್ಲಿದ್ದೀನಿ ಅಂತ ಹೇಳಿದ್ರಲ್ಲ, ನೆನಪಿದ್ಯಾ ನಿಮಗೆ?
ಹಾಂ, ಬಿಜಿ ಇದ್ದೀನಿ.
Lunch break.
ಹಾಂ, ಲಂಚ್ ಬ್ರೇಕ್ ಈಗ.
ಈಗ ಕ್ಯಾರವನ್ಗೆ ಹೋಗ್ತಾ ಇದ್ದೀನಿ.
ಹಾಂ, ಕ್ಯಾರವನ್ಗೆ ಹೋಗ್ತೀವಿ.
ಕ್ಯಾರವನ್ಗೆ
ಹಾಂ, ಹೌದು,
ಇವಾಗ ರಿಯಲ್ ಆಗಿ ನೀವು ಕ್ಯಾರವನಲ್ಲೇ ಇರೋ ಥರ ಆಯಿತು.
ಆಯ್ತು ನೋಡ್ರಿ.
ಅದು ಮ್ಯಾನಿಫೆಸ್ಟೇಷನ್ ಅಂದರೆ.
ನಮ್ಮ ಬಾಯಾಗ ಏನು ಬಂದದ ಅದು ನಿಜ ಆಯ್ತು.
ಬಾಯಾಗೆ ಏನು ಅನ್ಕೋತೀವಿ ಆ್ಯಂಡ್ ಮನ್ಸಲ್ಲಿ ಏನು ಅನ್ಕೊಂತೀವಿ ಅದೆಲ್ಲ ಹಾಗೆ ಆಗುತ್ತೆ.
ಅದೇ, ಹ್ಞೂ, ಅದ ಹಾಗೆ ಆಗ್ತದೆ ನೋಡ್ರಿ.
ಕಳ್ಳಿ ಇವಳು, ಅಯ್ಯೋ ಕಳ್ಳಿ ಇವಳು, ನನ್ನ ಕದ್ದೆ ಬಿಟ್ಟಳು.
ಹಾಂ, ಮಲ್ಲಿ ಕಳ್ಳಿ
ಅಯ್ಯೋ
ಮೇಡಮ್ ರೇ.
ಮೇಡಮ್.
ಹಾಂ, ಮೇಡಮ್ ಮೇಡಮ್.
ಮೇಡಮ್ ಇಷ್ಟು ಸಣ್ಣ ಇದ್ದಾರಾ?
ಓ, ನೀವು ಯಾವಾಗ ಬಂದ್ರಿ?
ಬನ್ನಿ ಕೂತ್ಕೊಳ್ಳಿ, ಎಲ್ಲ ಜಾಯ್ನ್ ಆಗಿ.
ಮುಸುಕು ಹಾಕ್ಕೊಂಡು ಹೋದ್ರು.
ಮುಸುಕ್ ಹಾಕೊಂಡು ಕರ್ಕೊಂಡು ಹೋದ್ರಲ್ಲ?
ಕರಿ ಬಟ್ಟಿ.
ಓಕೆ. ಅಲ್ಲಿಂದ ಡೈರೆಕ್ಟ್ ಆಗಿ ಸುದೀಪ್ ಸರ್ನೇ ನೋಡಿದ್ದಲ್ವಾ ನೀವು?
ಹಾಂ, ಯಾರಿಗೆ ತೋರ್ಸಿ. ಹಾಂ.
ಹೆಂಗನ್ಸ್ತು ಫಸ್ಟ್ ನಿಮಗೆ?
ಫಸ್ಟ್ ಹೈಟ್, ನಿಮ್ಕಿಂತ ಹೈಟ್ ಏನಂತೀರಲ್ಲ ರೀ?
ನನಗಿಂತ ಹೈಟ್ ಇದ್ದಾರಲ್ಲ, ಇರ್ಬೋದು 6'3" ಇರ್ಬೋದು ಮೋಸ್ಟ್ಲಿ.
ನಿಮ್ಕಿಂತ ಹೈಟ್. ಹಾಂ ಹಾಂ, ತೆಳ್ಳಗಾಗಿರೋ, ಅವಾಗ ದಪ್ಪ ಇದ್ದರು.
ದಪ್ಪ ಇದ್ರು ಅಂದ್ರೆ ಸಿನಿಮಾದಲ್ಲಿ ದಪ್ಪ ಕಾಣ್ತಾರೆ, ಇದರಲ್ಲಿ ಸಣ್ಣ ಕಾಣ್ತಾರೆ ಅನ್ಸುತ್ತೆ.
ಹಾಂ ಹಾಂ,
ಓಕೆ, ಅದು ಹೆಂಗ್ ಧೈರ್ಯ ಬಂತು ನಿಮಗೆ ಅಷ್ಟೆಲ್ಲ ಮಾತಾಡೋದಕ್ಕೆ?
ನೀವು ಹೇಳಿದ್ರಲ್ಲ.
ನನ್ನ ಜೊತೆ ಮಾತಾಡ್ದಾಗ ಮಾತಾಡಂತ
ಹಾಂ, ಧೈರ್ಯ.
ಆ ಧೈರ್ಯ ತಗೊಂಡ್ರೆ. ಬಟ್ ಅಂದ್ರೆ ಹೇಳ್ಕೊಟ್ರು ಏನೇ ಇದ್ರು ಒಂಥರ ನಿಮ್ಗೆ ನರ್ವಸ್ ಆಗಿಲ್ವಾ?
ಹಾಂ ಹಾಂ, ಇಲ್ಲ ಇಲ್ಲ, ಆಗಲಿಲ್ಲ ರೀ, ಧೈರ್ಯ ಬಂತು ಮಾತಾಡೋಕ್ಕೆ.
ಧೈರ್ಯ ಬಂತು. ಹಾ, ಸೂಪರ್ ಮಲ್ಲಮ್ಮ, ನಿಜವಾಗ್ಲು.
ಹಾಂ, ಧೈರ್ಯ ಬಂತು.
ಯಾಕಂದ್ರೆ ಎಲ್ಲ ಬಂದಿರೋ ಎಲ್ಲ ಕಂಟೆಸ್ಟೆಂಟ್ಗಳು ಸ್ವಲ್ಪನಾದ್ರೂ ಶೇಕ್ ಆದ್ರು, ನೀವಂತೂ ಹೆದರ್ಕೊಳ್ಳೇ ಇಲ್ಲ ನೀವು.
ಹೌದು. ಹಾಂ
ರಕ್ಷಿತಾ ಬಂದಲ್ಲ, ಬಂದ ತಕ್ಷಣ ಅವ್ರನ್ನ ಹೊರಗಡೆ ಕಳಿಸ್ಬಿಟ್ರಲ್ಲ, ಏನಕ್ಕೆ?
ಹಾಂ ಹಾಂ, ನಾನು ಆ ಹುಡುಗಿನ ಇಬ್ಬರು ಇರ್ಲಿ ಅಂದಿದ್ದೆ ರೀ ನಾನು.
ಯಾರಿಬ್ರು?
ನಾನು ಆ ರಕ್ಷಿತಾ, ಆ ಹುಡುಗಿ.
ಹಾ, ಕರೆಕ್ಟ್ ಅಲ್ಲ, ಸ್ಪಂದನ ಮತ್ತೆ ನಿಮಗೆ ಅವಾಗ ಮಾಳು ಬಗ್ಗೆ ಗೊತ್ತಿರಲಿಲ್ಲ, ಸೊ ಹುಡುಗಿರ್ಲಿ ಅಂತ ನೀವು ಹೇಳಿದ್ರಿ, ನಾನು ನೋಡಿದೆ.
ಹಾಂ, ಇಬ್ಬರು ಹುಡುಗಿಯರು ಇರಲಿ, ನಮ್ಗೆ ಗೊತ್ತಿಲ್ಲ. ಹಾಂ, ಹುಡುಗಿಯರು ಇರಲಿ ಅಂತ ನಾನು ಹೇಳಿದ್ದೆ.
ಹೌದು. ಹಾ, ನಿಮ್ಮನ್ನ ಒಂದ್ಸಲ ಕಿಡ್ನಾಪ್ ಮಾಡಿದ್ರಲ್ಲ, ಅದ್ರ ಬಗ್ಗೆ ಹೇಳಿ.
ಹಾಂ, ಕಿಡ್ನಾಪ್ ಮಾಡಿ
ಸೊ ಇವಾಗ ನಿಮಗೆ ಕಿಡ್ನಾಪ್ ಆಗಿದೆ ಅಂತ ನಿಮಗೆ ಅಂದ್ರೆ ಬಿಗ್ ಬಾಸ್ ಹೇಳಿದ್ರ, ಏನ್ ಬಂತು ನಿಮಗೆ?
ಸಡಗ್ನೆ ಒಂದು ಏಳೆಂಟು ಮಂದಿ ಬಂದ್ರಿ.
ಹಾ
ಆ ಮೂತಿಗೆ ಇದು ಕಟ್ಕೊಂಡು ಹೋದ್ರಿ. ಹೋದು ದೊಡ್ಡದು ಎಲ್ಲಿ ಕರ್ಕೊಂಡು ಹೋತ್ರ ನಮ್ಗೆ?
ಹಾ, ನಿಮಗೆಲ್ಲ ಏನ್ ಅನ್ಸ್ತು?
ಆ ಚೆಕಪ್ಪಿಗೆ ಕರ್ಕೊಂಡು ಹೋಗ್ತಾರ ಅನ್ನಂಗೆ ಆಯ್ತು ರೀ.
ಹಾ ಹಾ
ಹಾಂ, ಚೆಕಪ್ ಮಾಡ್ತಾರ, ಡಾಕ್ಟ್ರ್ ಬಂದಾರನ, ಕರ್ಕೊಂಡು ಹೋಗ್ತಾರ ಅನ್ನಂಗೆ ಆಯ್ತು.
ಹಾ
ಇಂಥ ದೊಡ್ಡ ಗೋಡನ್ ಇತ್ತು ಅಲ್ಲಿ ಹೋಗಿ ಅಷ್ಟು ಮಂದಿಗೆ ಕುರ್ಚಿ ಇದ್ದು ಅದು ಕುಣ್ಸ್ಬಿಟ್ರು.
ಹಾ, ಕೂರಿಸ್ಬಿಟ್ರು. ನಾವ್ ಅನ್ಕೊಂಡ್ವಿ ಮೋಸ್ಟ್ಲಿ ಅಲ್ಲಿ ಕಾಂತಾರ ಮೂವಿ ತೋರಿಸ್ತಾರೆ ಅಂತ.
ಹಾಂ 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 ಹಾಂ, ಅಯ್ಯ ಏ ಇಲ್ಲ ಇಲ್ಲ ಇಲ್ಲ,
ಕಾಂತಾರ ಕಾಂತಾರ ಮೂವಿ ಗೊತ್ತಲ್ಲ, ಅದನ್ನೇನೋ ತೋರಿಸ್ತಾರೆ ಅಂತ ಅನ್ಕೊಂಡು. ಯಾರು ಹೇಳಿ ಕಾಂತಾರ ಮೂವಿಲಿ?
ಇದು ಏನ್ರಿ ಕಾಂತ ಅಂದ್ರೆ ಉಪೇಂದ್ರ ಅಲ್ಲ?
ಹಾ, ಕಾಂತ, ಆ ಕಾಂತ ಅಲ್ಲ ಕಾಂತ.
ಹಾಂ, ಹ್ಞೂ, ಮತ್ತೆ ಕಾಂತ.
ಅಯ್ಯೋ ಕಾಂತ, ಇದು ಕಾಂತಾರ.
ಹ್ಞೂ, ರಕ್ತ ಕಣ್ಣೀರ.
ಓ ದೇವ್ರೇ, ರಕ್ತ ಕಣ್ಣೀರಿಗೆ ಹೋಗ್ಬಿಟ್ರಿ. ಇದು ಕಾಂತಾರ ಅಂತ. ಇವಾಗ ಒಂದು ಹೊಸ, I think ನಾವು ಅವ್ರನ್ನ ಕರ್ಕೊಂಡು ಹೋಗ್ಬೇಕು ನೆಕ್ಸ್ಟ್. ಹೊಸ ಮೂವಿ ಬಂದಿದೆ ಕಾಂತಾರ ಅಂತ.
ಹೌದಾ? ಇದು ಕತೆ.
ಕರ್ಕೊಂಡು ಹೋದ್ರು. ಓಕೆ, ಅಲ್ಲಿ ಕೂರ್ಸಿದ್ರು ನಿಮ್ಮನ್ನ.
ಕರ್ಕೊಂಡು ಹಾಲು ಕೂರ್ಸಿದ್ರು, ಬಿಸ್ಕಿಟ್ ತಂದು ಕೊಟ್ಟರು, ನೀರು ತಂದು ಕೊಟ್ಟರು, ತಿಂದೆವು, ನೀರು ಕುಡ್ದೆವು.
ಹಾ, ಚೆನ್ನಾಗಿ ಬಿಸ್ಕೆಟ್ ಹಾಕಿದ್ರು. ಹಾ ಹಾ
ಹಂಗೆ ಹುಡ್ಕೊಂಡು ಬಂದ್ರಲ್ಲ ಪೊಲೀಸರು ಒಂದು 10-15 ಮಂದಿ.
ಹಾ, ಅದ್ರೊಳಗಡೆ ಬಂದ್ರಾ?
ಹಾಂ, ಯಾಕೆ ಕುಡಿಯೋಕೆ ನಿಮ್ಮನ್ನ, ಯಾಕೆ ಕುಡಿಯೋಕೆ ಇಲ್ಲಿ ಅಂತಂದರು.
ಹ್ಮ್ ಹ್ಮ್
ಅದು ಯಾರಿಗೆ ಭಯ ಮಾತಾಗ ಬರಲಿಲ್ಲ, ಸುಮ್ಮನೆ ಕುಂತೇವ್ರು ನಾವು.
ಭಯ ಆಯ್ತು.
ಭಯ ಏನಾಗಿಲ್ಲ ಬಿಡ್ರಿ ಅಲ್ಲಿ, ಅಲ್ಲೇನು ಭಯ ಆಗ್ತದ?
ಹ್ಮ್, ಅಲ್ವಾ, ಬಿಗ್ ಬಾಸ್ ಇರುವಾಗ ಯಾಕೆ ಭಯ?
ಬಿಗ್ ಬಾಸ್ ಇರುವಾಗ ನಮ್ಮ ಸುತ್ತಮುತ್ತ
ಹಾ,
ಅಷ್ಟೊಂದು ಕ್ಯಾಮ್ರಾ ಇರುವಾಗ.
ಅವ್ರು ಅದಾರ, ನಮಗೇನು ಭಯ?
ಅಷ್ಟೇ. ಹಾ,
ಅವರು ಏನಂದ್ರು, ಇಲ್ಲ ನಿಮ್ಮ ಕಳಿಸ್ತೀವಿ ನಾ ಹಾಂ, ಇವ್ರ ಮ್ಯಾಲೆ ಕೇಸ್ ಆಗ್ಯದ, ನಿಮ್ಮ ಮನೆಗೆ ಕಳಿಸ್ತೀವಿ ಅಂತ ಹೇಳಿ ಅಂದ್ರು ಅವರು.
ಹ್ಮ್, ಮನೆ ಕಳಿಸ್ತೀರಿ ಅಂತ ಹೇಳಿದ್ರಾ? ಓ, ಹಾ ಹಾ,
ಅನ್ನೋರು ಅವ್ರು ಪೊಲೀಸರು ಅವ್ರು ಬಂದವರೆಲ್ಲ ನಂಗೆ ಗುರ್ತ ಹಿಡಿದ್ರು.
ಓ ಮಲ್ಲಮ್ಮ ಅಂತ.
ಹಾಂ ಹಾಂ, ಓ Mallamma
okay, anyways ಒಂದ್ ವಾರ ಆದ್ಮೇಲೆ ಆಗಿದ್ದಲ್ಲ. ಹಾ
ಹಾಂ, ಹ್ಞೂ, ಒಂದು ವಾರ ಆದ್ಮೇಲೆ.
ರಕ್ಷಿತಾ ಬಂದು ಮಾರನೇ ದಿನ ಆಗಿದ್ದು.
ಹೌದು, ರಕ್ಷಿತಾ ಬಂದು ಹೇಳಿದ್ಲು ಎಲ್ಲರನ್ನು ಹೊರಗೆ ಹಾಕ್ತೀನಿ ಅಂತ.
ಬಂದು ಹೇಳಿದ್ರು, ನಾನು ಎಲ್ಲರನ್ನೂ ಹೊರಗೆ ಕಳಿಸ್ತೀನಿ ಅಂತ.
ಹ್ಞೂ, ಬಂದು ಎಲ್ಲರಿಗೂ ಹೊರಗೆ ಹಾಕ್ತೀನಿ ಅಂದ್ರೆ.
ಹಾಂ, ಅದು ಮರುದಿನ ಆಗಿದ್ದು.
ಹಾಂ ಹಾಂ, ಹೌದು.
ಹ್ಞೂ.
ಆಕಿ ಬಂದು ವಾರ.
ಒಂದು ನಿಮಿಟ್ ಎಂತ
ಹಾಂ, ಒಂದು ನಿಮಿಷ, ಒಂದು
ಒಂದು ಸೆಕೆಂಡು.
ಒಂದು ಸೆಕೆಂಡ್ ಎಲ್ರನ್ನೂ ಹೊರಗೆ ಹಾಕ್ತೀನಿ ಅಂತ ಹಾಕ್ಬಿಟ್ಲು.
ಸೆಕೆಂಡ್, ಒಂದು ಸೆಕೆಂಡ್ ಇಷ್ಟು.
ಓಕೆ.
ಹಾಂ
ಅಲ್ಲ, ಅದಾದ್ಮೇಲೂ ಮೊನ್ನೆ ಅವ್ರು ಹೇಳಿದ್ರು, ನಿಮ್ಮ ಸುದೀಪ್ ಸರ್ ಕೇಳಿದ್ರು, ನೀನು ಹೋಗೋದಾದ್ರೆ ಯಾರನ್ನ ಕರ್ಕೊಂಡು ಹೋಗ್ತೀಯ ಅಂದ್ರೆ ಅರ್ಧ ಮನೆನೇ ಕರ್ಕೊಂಡು ಹೋಗ್ತೀನಿ ಅಂತ.
ಆಮೇಲೆ
ಅದಕ್ಕೆ ಎಲ್ಲ ಟ್ರೋಲ್ ಪೇಜಸ್ ಅವರು ದಯವಿಟ್ಟು ಹೇಳಬೇಡ ಅಮ್ಮ, ಮತ್ತು ಅದೇ ಆಗುತ್ತೆ ಅಂತ.
ಹಂಗೆ ಹೇಳ್ತಾ ಇದ್ರು.
ಹಾಂ, ನಿಮಗೆ ಮನೆ ಕಳಿಸ್ತೀವಿ, ಇದ್ರ ಮೇಲೆ ಕೇಸ್ ಆಗ್ಯದ, ಇನ್ನು ಆಟ ಆಡಕ್ಕೆ ಬಿಡಂಗಿಲ್ಲ ಅಂದರು.
ಹ್ಮ್ ಹ್ಮ್
ಅವರು ನಮ್ಮ ಕುಡ್ತ ಇದು ಮಾತಾಡ್ಸಲ್ಲ. ಹೋಗಾಳ್ಯಾಗ ನಾವು ಪೊಲೀಸರು ಕೇಳಿ, ಏನು ರೀ ಇದು ಕತೆ, ನಾವು ಏನೇನು ಆಸೆ ಇಟ್ಕೊಂಬಂದೀವಿ, ಹಿಂಗೆ ಮಾಡಿದ್ರೆ ಹೆಂಗೆ ಅಂದ್ರೆ ಹಾಂ, ಪೊಲೀಸರು ಕೇಳಿದ್ರೆ ನಾನು, ಇಲ್ಲಮ್ಮ ಸುಮ್ಮನೆ ಒಂದು ಸಲ ಮತ್ತೆ ಬರ್ತೀರಿ ಅಂತೇಳಿ ಅವ್ರು
ಹ್ಮ್ ಹ್ಮ್ ನಮಗೂ ಬೇಜಾರಾಗಿತ್ತು ಆಕ್ಚುಲಿ. ಹ್ಮ್ ಹ್ಮ್
ನೀವು ಕೇಳಿದ್ರಾ?
ಅವಾಗ ಹೇಳಿದ್ರು. ಧೈರ್ಯ ಬಂದು ಹಾಂ, ನಾ ಕೇಳಿದೆ ಆ
ಓ
ಹ್ಮ್
ಪೊಲೀಸಾಗ.
ಹಾಂ
ಅಲ್ವಾ? ಓಕೆ.
ಹಾಂ,
ಆಮೇಲೆ ಅಲ್ಲಿಂದ ಎಲ್ಲಿ ಕರ್ಕೊಂಡೋದ್ರು?
ಅಲ್ಲಿಂದ ಅಲ್ಲಿ ಇದಕ್ಕೆ ಕರ್ಕೊಂಡೋದ್ರಿ ರೂಮಿಗೆ.
ಹ್ಮ್.
ರೂಮ್ಗಳಿಗೆ ಕರ್ಕೊಂಡೋಗಿ ಅಲ್ಲಿ ಅವ್ರು ಹಿಂದೆ ಆಡ್ರು.
ಎಲ್ರನ್ನ ಒಟ್ಟಿಗೆ ಬಿಟ್ರ ಅಥವಾ ಇಬ್ಬಿಬ್ರನ್ನ ಹಂಗ್ ಮಾಡಿದ್ರು?
ಇಲ್ಲ ಇಲ್ಲ, ಇಬ್ಬಿಬ್ರು ಇಬ್ಬಿಬ್ರು ಒಂದೊಂದು ರೂಮ್ಗೆ.
ಓಕೆ. ಹ್ಮ್ ಹ್ಮ್
ಅವ್ರಿಗೆ ನಮ್ಮಿಬ್ರು ಹಿಂದೆ ಒಬ್ಬರು ಹುಡುಗಿಯರು, ಹುಡುಗರಿಂದ ಹುಡುಗರು.
ಹ್ಮ್. ಓ, ಹುಡುಗರು ಹುಡುಗರು, ಹುಡುಗಿರು ಹುಡುಗಿರು.
ಹಾಂ, ಅವು ನಮ್ಮ ಹಿಂದೆ ಒಬ್ಬೊಬ್ರು ಇಂಥವ್ರು.
ನೀವು ಹುಡುಗಿನಾ?
ಹಾಂ, ನಾವು ಹೆಣ್ಮಕ್ಳು.
ನೀವು ಹುಡುಗಿ? ಹಾ.
ಆ ಕಾರ್ನಿಂದ ಒಂದೊಂದು ಕಾರ್ನಿಂದ ಎರಡು ಎರಡು ಕಾರ್ಗಳವ್ರು ಬೆನ್ನು ಹಚ್ಚಿ ಬಿಟ್ಟಿದ್ರು ನಮ್ಗೆ.
ಹ್ಮ್. ಓ, ಅವರು ನಿಮ್ಮನ್ನ ಅಟ್ಯಾಕ್ ಮಾಡಕ್ಕೆ.
ಹಾಂ, ಅಟ್ಯಾಕ್ ಮಾಡಕ್ಕ.
ಓಕೆ. ಹ್ಮ್.
ಅವ್ರಿಗೆ ಮುಂದೆ ಕುತ್ಕೊಂಡು ಏ ನಮ್ಮ ಬೆನ್ನು ಹತ್ತದ.
ನೀವೇ ಕಾರ್ ಡ್ರೈವ್ ಮಾಡಿದ್ರಾ?
ಇಲ್ಲ, ಡ್ರೈವರ್ ಇದ್ರು.
ನೀವು ಮಾಡ್ಬೇಕಿತ್ತು ಸೀದಾ ಯಮಲೋಕಕ್ಕೆ ಬನ್ರಿ ನನ್ನ ಮಕ್ಕಳ ಅಂತ ಅಲ್ವಾ? ಮಾಡೋದ್ ಬಿಟ್ಟು.
ಹಂಗೆ ಹಿಂದೆ ನೋಡ್ಬಾರ್ದು, ನಾವು ಹಿಂದೆ ಒಳ್ಳೆ ನೋಡೋರು ಹಂಗೆ ಬಂದಾರ ಅಂತ. ಅವ್ರು ಹಂಗೆ ಬೆನ್ನಿಂದೆ ಬಂದವರು ಒಂದೊಂದು ಗಾಡಿ.
ಓ, ಹಂಗ್ ಚೇಸಿಂಗ್ ಮಾಡಿದ್ರ?
ಹಾಂ, people who wanted to know ಎಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ ಅಂತ.
ಹಾಂ, ಒಂದೊಂದು ಗಾಡಿ.
ಓಕೆ ಓಕೆ.
ಹಾಂ, ಹಂಗೆ
ಬಿಟ್ರು, ರೂಮ್ ಒಳಗಡೆ ಇಬ್ರು ಸೇರ್ಕೊಂಡ್ರಿ, ನೀವು ರಕ್ಷಿತಾ.
ಸೇರ್ಕೊಂಡು. ಹಾಂ,
ಏನೇನ್ ಮಾಡಿದ್ರಿ?
ಅವರು ರಕ್ಷಿತಾ ಪ್ಲಸ್ ಬಿಗ್ ಬಾಸ್ ಕಡೆಯಿಂದ ಒಂದು ಹುಡುಗಿ.
ಅಲ್ಲಿ ಒಂದು ಹುಡುಗಿ. ಹಾಂ, ಮೂರು.
ಓ, ಮೂರ್ ಜನ ಇದ್ರಾ?
Every room will have one person
ಹಾಂ, ಒಂದೊಂದು
ಓ,
from Bigg Boss.
ರೂಮಿಗೆ ಒಬ್ಬೊಬ್ಬರು.
ಆ ಹುಡುಗಿ ನಿಮ್ ಜೊತೆ ಮಾತಾಡ್ತಾ ಇದ್ರಾ?
ಹಾಂ, ಮಾತಾಡ್ತಿದ್ರು.
ಮತ್ತೆ ಹೆಂಗ್ ನಂಬರ್ ಕೊಟ್ಟಿದ್ದು?
ಅಂದ್ರೆ ಏನಾದ್ರು ಹಿಂಟ್ಸ್ ಎಲ್ಲ ಕೊಡ್ತಾ ಇದ್ರಾ ನಿಮ್ಗೆ?
ಅಂದ್ರೆ
ಏನಾದರೂ ವಿಷಯ ತಿಳಿಸ್ತಿದ್ರಾ?
ಹಾ, ವಿಷಯ ತಿಳಿಸಲ್ಲ,
ಯಾ ಇಲ್ಲ, ಏನು ವಿಷಯ ತಿಳಿಸ್ತಿಲ್ರಿ.
ಮಾತಾಡಲ್ಲ ಅಲ್ಲ ಮಲ್ಲಮ್ಮ?
ಮಾತೇ ಆಡಲ್ಲ ರೀ.
ಹ್ಞೂ.
ಹ್ಞೂ, ಮಾತೇ ಆಡಲ್ಲ.
ಸುಮ್ಮನೆ ಕೂತಿರ್ತಾರೆ.
ಅದೇ ಹುಡುಗಿ ಮಲ್ಲಮ್ಮ,
ನೀವು ಮಾತಾಡಿಸ್ಬೇಕಿತ್ತು.
ನಾವು ಹ್ಞೂ.
ನಿಮ್ಮನ್ನು ಮೊನ್ನೆ ಬಿಟ್ಟೋದ್ರಲ್ಲ ಅದೇ ಹುಡುಗಿನ?
ಇಲ್ಲ, ಬೇರೆ ಹುಡುಗಿ.
ಕರ್ಕೊಂಡು ಹೋದ್ರಲ್ಲ ಆ ಹುಡುಗಿನ?
ಇಲ್ಲ, ಬೇರೆ ಹುಡುಗಿ.
ಬೇರೆ.
ಸೊ ನೀವಿಬ್ರು ಮಾತಾಡುವಾಗ ಸುಮ್ಮನೆ ಇರ್ತಿದ್ರ ಆ ಹುಡುಗಿ?
ಹಾಂ ಹಾಂ, ಆಕೆ ಹಂಗೆ ರಕ್ಷಿತ ಮಾತಾಡಕ್ಕಿ.
ಒಂದ್ ರೂಮಲ್ಲಿ ಒಂದ್ ಬೆಡ್ ಅಲ್ಲಿ ಮೂರ್ ಜನ ಮಲಗ್ತಿದ್ರಾ?
ಇಲ್ಲ ಇಲ್ಲ, ಅದು ಒಂದು ಹುಡುಗಿ ಹೊರಗಡೆ ಹೊರಗಡೆ ಮನ್ಗ್ತಿವಳು.
ಮತ್ತೆ ಸಪ್ರೇಟ್
ನಾವಿಬ್ರು ಏನದ ಒಳಗಡೆ.
ಒಳಗಡೆ? ಓ, ನೀವು ಮತ್ತೆ ರಕ್ಷಿತಾ.
ನಾವೇನು ನಾವು ಹಾಗೆ ಹಾಕಿದ ಕೇಳಿದ್ರು ನಮ್ಗೆ ನಾವು ಹೇಳೋದು ಮಾತಾಡೋದು ಬೋರ್ ಆಗ್ತದ ಜನ. ಅವ್ರು ತೆರ್ದು ನೋಡ್ಬಾರ್ದು ಅನ್ನಕ್ಕಿ ಹೋಗಿ ಬಾಲ್ಕನಿಗೆ ನಿಂದ್ರಕ್ಕಿ, ಹಿಂಗೆ ಪರ್ದೆ ಬಿಟ್ಟಿದ್ರೆ ಹಿಂಗೆ ನೋಡಕ್ಕಿ ಹುಡುಗಿ.
ಹಾ, ನೋಡೋದು ಅವಳು. ಆಮೇಲೆ ನಂಬರ್ ಕೊಟ್ರಾ?
ಹಾಂ, ಆಮೇಲೆ ಅಲ್ಲಿ ಪೆನ್ನು ಕಾಪಿ ಇತ್ತು, ನಂಬರ್ ಕೊಟ್ಲಕ್ಕಿ.
ಓ, ನಂಬರ್ ಕೊಟ್ಲು.
ನಂಬರ್ ಎಲ್ಲಿ ಇಟ್ಕೊಂಡ್ರಿ?
ಇಲ್ಲಿ ಇಟ್ಕೊಂಡು.
ಮಾಸ್ಕ್ ಮಾಸ್ಕ್ ಹೊರಗಡೆ.
ನಂಬರ್ ಕೊಟ್ಟು ಏನು ಹೇಳಿದ್ರು? ಏನು ಹೇಳಿದ್ರು ಮಲ್ಲಮ್ಮ ನಂಬರ್ ಕೊಟ್ಟು?
ನಂಬರ್ ಕೊಟ್ಟು ಕಾಲ್ ಮಾಡಿ ಅಂತ ಹೇಳಿದ್ರಾ?
ಹಾಂ, ನಂಬರ್ ಕೊಟ್ಟು ಕಾಲ್ ಮಾಡು, ನಿಮ್ಮೂರಿಗೆ ಹೋಗಿ.
ಹೇಳ್ಬೇಕಿತ್ತು, ಬಾ ನಿನ್ ಜೊತೆ ಒಂದು ವಿಡಿಯೋ ಮಾಡಬೇಕು ಮುಗಿದ್ಮೇಲೆ ಬಾ ಅಂತ.
ಅದೇ ಹೇಳಿರಿ.
ಕರ್ಕೊಂಡು ಹೋಗೋಣ ಅಲ್ವಾ ಒಂದ್ಸಲ ನಿಮ್ಮ ಊರಿಗೆ ಹೋಗೋಣ.
ಹಾಂ, ಕರ್ಕೊಂಡು ಹೋಗೋಣ. ಹಾಂ, ನಮ್ಮೂರಿಗೆ ಹೋಗೋಣ, ಅವ್ರ ಊರಿಗೆ ಹೋಗೋಣ.
Rakshita talks with Mallamma talks ಸರಿ ಆಗುತ್ತೆ ಜೋಡಿ.
ಹಾಂ
ಮಂಗಳೂರಿಗೆ ಹೋಗೋಣ.
ಹಾಂ ಹಾಂ, ಮಂಗ್ಳೂರಿಗೆ ಹೋಗೋಣ.
ಮಂಗಳೂರಿಗೆ ಹೋಗೋಣ. ಈ ವಾರ ಒಂದು ಸ್ವಲ್ಪ ಡೌಟಲ್ಲೇ ಇತ್ತು, ಯಾಕಂದರೆ ಮಂಗಳವಾರ ಅಥವಾ ಸೋಮವಾರನೇ ನೀವು ಮಧ್ಯ ವೀಕಲ್ ಮಧ್ಯದಲ್ಲೇ ಬಂದಿದ್ದೀರಾ ಅಂತ ಏನೋ ಒಂದು ನ್ಯೂಸ್ ಬಂತು.
ಹಾಂ ಹಾಂ ಹಾಂ, ಹೌದು, ಬಂದಿತ್ತಂತ್ರಿ ಹೇಳಿದ್ರಲ್ಲ.
ನನ್ನ ಪ್ರಕಾರ ಅದು ನಿಮ್ಮ ವೋಟಿಂಗಿಗೆ ಸ್ವಲ್ಪ ಇದಾಗಿರ್ಬೋದಲ್ಲ, because ಏನಂದರೆ ಅಲ್ಲಿರೋರು ನಾಮಿನೇಟ್ ಯಾರೆಲ್ಲ ಆಗಿದ್ರು ಅವ್ರಿಗೆಲ್ಲರೂ ಅಷ್ಟು ಹೇಟ್ರೆಡ್ನೆಸ್ ಇದೆ ಅವ್ರ ಮೇಲೆ.
ಹಾಂ ಹಾಂ
ಸೊ ಅವ್ರಿಗೆಲ್ಲ ಯಾರು ವೋಟ್ ಮಾಡ್ತಾರೆ?
ಹಾಂ
ನಿಮಗಾದ್ರೆ ಅಟ್ಲೀಸ್ಟ್ ನಿಮ್ಮ ಹಳ್ಳಿ ಜನ ಮಾಡ್ತಾರೆ, ನಿಮ್ಗೆ ಇಷ್ಟಪಡೋ ಸಿಟಿ ಜನ ವೋಟ್ ಮಾಡ್ತಾರೆ.
ಹಾಂ
ಅವ್ರಿಗೆಲ್ಲ ಅವ್ರಿಗಿಂತ ನಿಮಗಿಂತ ಜಾಸ್ತಿ ಅವ್ರಿಗೆ ವೋಟ್ ಬಂದಿದೆಯಾ ಹಂಗಾದ್ರೆ? ಇಲ್ಲ, ಮೋಸ್ಟ್ಲಿ ಯಾರೋ ಅವ್ರಿಗಿಷ್ಟ ಬಂದಿರೋ ಕಂಟೆಸ್ಟೆಂಟ್ನ ಉಳಿಸ್ಕೊಳ್ಳೋಕ್ಕೋಸ್ಕರ, ಅಂದರೆ ನಾನು ಬಿಗ್ ಬಾಸ್ಗೆ ಹೇಳ್ತಾ ಇಲ್ಲ, ಜನರಲಿ ಇನ್ನು ಸುಮ್ಮನೆ ಈ ಥರ ನ್ಯೂಸ್ ಯಾಕೆ ಸ್ಪ್ರೆಡ್ ಮಾಡಿದ್ರು ಅಂತ ಗೊತ್ತಾಗ್ತಿಲ್ಲ.
ಹಾಂ ಹಾಂ, ಅದು ಹಂಗೆ.
ಮೋಸ್ಟ್ಲಿ ಏನೋ ಅದರಿಂದಾಗಿ ಆ ಥರ <clears throat> ಮಾಡಿದ್ರೆ, ನಾವಿವಾಗ ವೀಡಿಯೋ ಎಲ್ಲ ಪೋಸ್ಟ್ ಮಾಡಿದ್ವಲ್ಲ ಆಮೇಲೆ ಓಟ್ ಬೇಕು ಅಂತ, ಅವಾಗೆಲ್ಲ ಕೇಳಿದ್ರು ಅವರು, ಮಲ್ಲಮ್ಮ ಆಲ್ರೆಡಿ ಎಲಿಮಿನೇಟ್ ಆಗಿದ್ದಾರಲ್ಲ, ಏನಕ್ಕೆ ಓಟ್ ಹಾಕೋದು ಅಂತೆಲ್ಲ ತುಂಬ ಜನ ಮೆಸೇಜು ಮಾಡಿದರು.
ಹೌದು. ಹಾಂ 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 ಹಾಂ, ಅದ್ರ ಮುಂದೆ ಇದಾಗಿರ್ತದೆ.
ಅದರಿಂದ ಆ್ಯಕ್ಚುಲಿ ಒಂದು ಸ್ವಲ್ಪ ಯಾರೋ ಬೇಕು ಅಂತಲೇ ಮಾಡಿದ್ದು ಅನ್ಸುತ್ತೆ, ಮಲ್ಲಮ್ಮನ ಸೊಸೆಗೆ ಹೆರಿಗೆ ಆಗಿದೆ ಅಂತ.
ಹೌದು, ಬೇಕು ಅಂತ ಮಾಡ್ಯಾರ. ಹಾಂ, ನೋಡು.
ಅಲ್ಲ, ಆದ್ಮೇಲೆ ನೀವೇನಕ್ಕೆ ಹೋಗ್ಬೇಕು ಅಲ್ವಾ?
ಹಾಂ ಹಾಂ,
ನೋಡ್ಕೊಳಕ್ ಯಾರು ಇಲ್ಲ, ಅದಕ್ಕೆ ಮಲ್ಲಮ್ಮನ್ ಕರೆದ್ರು.
ಕರೆದ್ರು ಅಂತ ಆ ಥರ ಮಾಡಿರೋದು.
ನೋಡಿ, ಅದೇ ನಮ್ಗೆ ಯಾರು ಆಗ್ಲಾರ್ದವ್ರು ಮಾಡ್ಯಾರ.
ನಿಮಗಾಗ್ಲಿ ಆಗದೆ ಇರೋರು.
ಹ್ಞೂ ಹ್ಞೂ, ಅದೇ
ಹೌದು. ಇಲ್ಲ, ಮೋಸ್ಟ್ಲಿ ಯಾರೋ ಜನಗಳು ಅವರವರ ನೆಚ್ಚಿನ ಕಂಟೆಸ್ಟೆಂಟ್ನ ಉಳಿಸ್ಕೊಳ್ಳೋದಕ್ಕೋಸ್ಕರನೂ ಮಾಡಿರ್ಬೋದು.
ಹೌದ್ರಿ.
ಅವ್ರಿಗೆಲ್ಲ ಓಟ್ ಹೋಗಲಿ, ನಿಮಗೆ ಹೆಂಗೋ
ಅವ್ರಿಗೆ ಒಳ್ಳೇದಾಗಲ್ಲ ಬಿಡ್ರಿ, ಹಂಗೆ ಮಾಡ್ತಾರೆ.
ಅದೇ ಆ ಥರ ಏನಾದರೂ ಮಾಡಿದವರಿಗೆ ನಿಜವಾಗ್ಲೂ
ಅಲ್ಲ, ಒಳ್ಳೇದಾಗಲ್ಲ. ಅಲ್ಲ.
ನಿಜವಾಗ್ಲೂ ನೀವು ಇರೋ ಅರ್ಹತೆ ಇತ್ತು.
ಹಾಂ
ಇವಾಗೆಲ್ಲ ತುಂಬ ಜನ ಕಮೆಂಟ್ ಮಾಡ್ತಾ ಇದ್ದಾರೆ.
ಹಾಂ,
But anyways, end of the day ಯಾರು ಡಿಸರ್ವಿಂಗ್ ಇದ್ದಾರೆ ಅವರೇ ಗೆಲ್ಲಿ ಅಲ್ವಾ?
ಹೌದು ಬಿಡ್ರಿ, ಹೌದು.
ಬಟ್ ಇನ್ನೊಂದು ಒಂದೆರಡು ವಾರ ಇನ್ನೂ ಮಜಾ ಮಾಡ್ತಿದ್ರಿ.
ಹಾಂ, ಇನ್ನೊಂದು 2 ವಾರ ಇದ್ದು ಮಜಾ ಮಾಡ್ತಿದ್ದೆ ರೀ.
ಇನ್ನೂ ಆಸೆ ಇದೆ ನೋಡಿ ಅಲ್ಲ.
ಪುನಃ ಕರೆದ್ರೆ ಹೋಗ್ತೀರಾ ಮಲ್ಲಮ್ಮ?
ಹಾಂ, ಅಲ್ಲಂದ್ರು ಪುನಃ ಕರೆದ ನಾವು ಸದ್ಯ ಕರೆದು ಸದ್ಯ ಹೋಗ್ತೀನಿ, ಸದ್ಯ ಹೋಗ್ತೀನಿ.
ಹಾ, ಬಾ ಅಂತ ಕರೆದ್ರೆ ಹೋಗ್ತೀರಾ?
ಹೌದಾ?
ಹಾಂ,
ಹೋಗಿ ಎಂತ ಮಾಡ್ತೀರಾ? ಈಗ ಹೊಸ ತರ ಆಡ್ತೀರಾ, ಅದೇ ಆಟ ಆಡ್ತೀರಾ?
ಅದೇ ಮುಂದೆ ಬರ್ತಲ್ಲ, ಅದೇ ಆಟ ಕಂಟಿನ್ಯೂ ಮಾಡೋದು.
ಅಂದ್ರೆ ಇವಾಗ ಹೆಂಗಿದ್ರೆ ಹಂಗೆ ಗಿಲ್ಲಿನ ನಾಮಿನೇಟ್ ಮಾಡ್ಕೊಂಡು.